ಏನು ಮಂಜಮ್ಮ, ಯಾತ ಒಂದೇ ಸಮಕ್ಕೆ ದಾರಿ ನೋಡ್ತಾ ಇದೀಯಾ? ಯಾರು ಬರ್ತಾರೆ? ಏ ಯಾರು ಇಲ್ಲ ಕಣಕ್ಕ, ನಾನಿನ್ನ ಇವತ್ತು ಭಾನುವಾರ ಅಂತ ಲೇಟಾಗಿ ಎದ್ದೆ. ನಮ್ಮ ಅಯ್ಯಪ್ಪ ಒಂದೇ ಸಲ ಚಿಕನ್ ತರನಂತ ಅದಕ್ಕೆ ತಾ ಬರಕ್ ಹೋಗಿತ್ತು, ಅದಕ್ಕೆ ನೋಡ್ತಿದ್ದೆ ಎಷ್ಟೊತ್ತಿ ಬರುತ್ತೆ ಅಂತ. ಹಂಗಾದ್ರೆ ಯಾತು ಮಾಡಿಲ್ವೇನು? ಕೋಳಿ ಸಾರು ಮಾಡ್ತೀವಿ ಒಂದೇ ಸಲ? ಏಟೊತ್ತಿಗಾಗುತ್ತೆ ತಾಯಿ ಅದೇನು? ಅದೇಟತ್ತಕ ಕುಕ್ಕರ್ಗೆ ಇಕ್ಕಿ, ಕುಕ್ಕರ್ಗೆ ಒಗ್ಗರಣೆಗೆ ಹಾಕಿ ಇಕ್ಕಿರೆ ಒಂದು ಐದಾರು ವಿಷಲ್ ಹೊಡ್ಸಿರೋ ಸಾಕಮ್ಮ, ಆಗುತ್ತೆ. ಅದೇನು ಏಟತ್ತೇನಾಗಲ್ಲ. ಇನ್ನು ಯಾತು ತಿಂಡಿ ಮಾಡಿಲ್ವೇ ನಿನ್ನಂದ್ರೆ ಆಟ ತಕ ಹೆಂಗಿರ್ತೀಯ ತಾಯಿ? ಏ ನಮ್ಮ ಅಯ್ಯಪ್ಪ ಅಲ್ಲಿ ಹೋಟ್ಲಿಗೆ ಎರಡು ಇಡ್ಲಿ ತಂದು ಕೊಟ್ಟಿತ್ತು. ತಿರ್ಗಾ ಅಯ್ಯಪ್ಪನ ಅಲ್ಲೇ ತಿಂದು ಬಂದಿತ್ತು. ತಿರ್ಗಾ ಏಳು ಗಂಟೆಗೆ ಕಾಪಿ ಕೊಡ್ತಿದ್ವಲ್ಲ, ಅದೇನು ಹೊಟ್ಟೆ ಹಸ್ತಿಲ್ಲ ನನಗೇನು. ಹೆಂಗ ಎರಡು ಇಡ್ಲಿ ತಿಂದೈನಿ, ಇನ್ನ ಎರಡು ಐದು ಹೊಟ್ಟೆ ಹಸಿದ್ರೆ ತಿಮ್ಮದ ಆಮೇಲೆ. ಒಂದು ಬೆಳ್ಳುಳ್ಳಿ ಇಲ್ಲ ತರಗೆ ಸುಲ್ಕೊಂಡ್ ಕುಕ್ಕವನ ಆಟಕ್ಕೆ ಚಿಕನ್ ಕಟ್ ಮಾಡಿ ಬತ್ತ ನಿಮ್ಮಯ್ಯಪ್ಪ. ಸುಮ್ಮನೆ ಯಾಕೆ ನಿಂತ್ಕೊಂಡು ನೋಡ್ತೀಯಾ? ಅಯ್ಯೋ ನಾನು ನಮ್ಮ ಅಯ್ಯಪ್ಪ ತತ್ತಿ ಅಂದಿಟ್ಕೊಂಡೇನೆ ಎಲ್ಲ ಸುಲ್ಕೊಂಡು ಇಕ್ಕೊಂಡು ಕರೆಂಟ್ ಪರೆಂಟ್ ಹೋಗುತ್ತೆ ಅಂತ ಜಲ್ ಮಿಕ್ಸಿಗೆ ಹಾಕಿ ಎಲ್ಲ ಇಕ್ಕೊಂಡಿದ್ದೀನಿ. ತಂದ್ಮೇಲೆ ಒಗ್ಗರಣೆಗೆ ಹಾಕಿ ಒಲೆ ಮೇಲೆ ಇಕ್ಕದೆ. ಏನೇ ಮಂಜಮ್ಮ, ಇವತ್ತು ಕೋಳಿ ಸಾರು ಪಳ್ಳಿ ಸಾರು ಮಾಡಿರ್ಬೇಕು, ಇವತ್ತು ಭಾನುವಾರ ಅಲ್ಲ. ಕಣಜಿ ತೊರಕ್ ಹೋಗೈತೆ ನಮ್ಮಯ್ಯಪ್ಪ, ನಾವೇನು ತಿಂಡಿ ಆತು ಮಾಡಲಿಲ್ಲ, ಹಂಗೆ ಸಾರೆ ಮಾಡೋಣ ಅಂತ ತರಕ್ ಕಳಿಸಿದೀನಿ ಬೇಗನೆ. ಆಳೆ ಎಲ್ಲ ರುಬ್ಬಿಕೊಂಡಿದ್ದೀನಿ, ತರೋದು ತಂದ್ಮೇಲೆ ಒಗ್ಗರಣೆಗೆ ಒಲೆ ಮೇಲೆ ಇಕ್ಕದೇನೆ. ಅಯ್ಯೋ ನಿಂದು ವಾರ ವಾರ ತತ್ತಿರ್ತೀರ ಮನೆ, ಇಪ್ಪತ್ತು ಬೇಸಿಗೆ ಗಾಲ ಬಂತು, ಇಪ್ಪತ್ತು ತಿನ್ಬಾರ್ದು, ಜಾಸ್ತಿ ಹೀಟ್ ಆಗುತ್ತೆ, ಇಲ್ಲಾಂದ್ರೆ ಬೇದಿ ಆಗುತ್ತೆ, ಹಗ್ಗಾಗ್ಲ ತಿನ್ಬಾರ್ದು ಅವಾಗ ಬೇಸಿಗೆಗಾಲದಾಗಿ. ಅಯ್ಯೋ ನಾವೇನು ಜಾಸ್ತಿ ತರಲ್ಲ ಕಣಕ್ಕ, ಒಂದು ಕೆ ಜಿ ಒಂದೂವರೆ ಕೆ ಜಿ ತರ್ತೀವಿ, ನಾವಿನ್ನೇನು ಶಾನೆ ತರಕ್ ಹೋಗಲ್ಲ, ಒಂದು ಊಟಿಗೆನೆ ಮುಗಿತೈತೆ. ಅಯ್ಯೋ ಬಿಡೆ ನೀಲಮ್ಮ, ನೀನಂತೂ ಯಾತನ ತೊರ್ಲೇಳೋ ಅದಕ್ಕೊಂದು ಹೆಸ್ರಿಕ್ದಲ್ಲೇ ಬಿಡಲ್ಲ ನೀನಂತೂ. ಅವ್ರ ಹೆಂಗ ಅವ್ರ ದುಡ್ಡು ಅವ್ರ ಕಾಸು ತಂದ್ಕೊಂಡು ಉಂಟಾರೆ, ನಿನಗೇನು ಬೇಕು ಸುಮ್ಮನಿರಿ. ಒಜ್ಜಿಗೆ ಒಂದು ಬಾಟ್ಲು ಸಾರು ಬರುತ್ತೆ ಅಂತ ಬಿಡಿ, ಅವ್ರ ದುಡ್ಡು ಅವ್ರ ಕಾಸು ಅವ್ರ ಹೆಂಗನ ಮಾಡ್ಕೊಂಬಿಲಿ ಅಂತ ತೊಂಬದ್ ನೋಡು. ಅಯ್ಯೋ ನಾನೇನು ನಾನು ಉಣ್ತೀನಿ ಅಂತ ಹೇಳಲ್ಲ ಅವಳು, ನಾನು ಅವರು ಯಾವಾಗಿಂತ ಮಾಡ್ತಾರೆ, ವಾರ ವಾರ ಮಾಡಿದ್ರು ಒಂದು ದಿನನೂ ತಪ್ಸಲ್ಲ, ನನಗೆ ಹಂಗೆ ತಂದು ಕೊಡ್ತಾಳೆ. ಅಯ್ಯೋ ನಾನು ಕೊಡ್ತಿದ್ದೆ ಕಣೆ ನೀ ಮಂಜಮ್ಮ, ನಿಮ್ಮ ಅಯ್ಯಪ್ಪ ಹಂಗಂದಿದ್ರೆ ನಾನು ಚಿಕನ್ ತರಕ್ ಹೋಗ್ತಾನೆ ಎಲ್ಗ ಹೋಗ್ತಾನೆ ಅಂತ ನಾನು ಸುಮ್ಮನೆ ಹೇಳಿದ್ರೆ ನಾನು ಕೊಡ್ತಿದ್ದಮ್ಮ. ಅಯ್ಯೋ ನೀನು ಹೋಗ್ಬೇಕಾರೆ ಏನು ಎತ್ತಂತ ಎಲ್ಲ ಕೇಳುತ್ತೆ, ಎಲ್ಗ ಹೋಗ್ತಾನೆ ಅಂತ ಕೇಳೋದೇ ಇಲ್ಲ ಅಂತ ಅಂತೀಯ. ಕೊಟ್ಟಿದ್ರಾಗಿತ್ತು ಅವಾಗಲೇ ಹೇಳಿರ್ತಾಳೆ, ಈಗ ಕೊಟ್ಟಿರಲ್ಲ ಬಿಡತ್ತ, ನಾವೇ ಮಾಡ್ತೀವಲ್ಲ ಅದ್ರಾಗ ಒಂದಿಟ್ಟು ಕೊಡ್ತೀನಿ. ಹ್ಞೂ ತಡಿಯಮ್ಮ, ನಾನು ಫೋನ್ ನಿಮ್ಮ ಅಯ್ಯಪ್ಪ ಫೋನ್ ಮಾಡ್ಕೊಡಿ ಹೇಳ್ತೀನಿ, ಹಂಗೆ ಇಲ್ಲಿ ಬಂದಾಗ ದುಡ್ಡು ಕೊಡ್ತೀನಿ ನಾನೇ, ಅಲ್ಲಿ ಕಟ್ ಮಾಡಿಸ್ಕೊಂಬರ್ಲಿ ದುಡ್ಡು, ಅವ್ನ ದುಡ್ಡಾಗಿ ನಾನು ಇಲ್ಲಿ ಬಂದಾಗ ದುಡ್ಡು ಕೊಟ್ಟು ಇಸ್ಕೊಂತೀನಿ. ಅಯ್ಯೋ ನನ್ನ ಮೊಬೈಲಾಗೆ ಕರೆನ್ಸಿ ಖಾಲಿ ಆಗೈತೆ ಕಣಕ್ಕ, ಅದಕ್ಕೆ ನಾನು ಇಟ ತಕ ಇಲ್ಲಿ ಬರೋ ದಾರಿನೇ ಕಾಯ್ತಿರೋದು, ಇಲ್ಲಾಂದಿದ್ರೆ ನಾನು ಫೋನ್ ಮಾಡ್ತಿರ್ಲಿಲ್ಲ. ಹ್ಞೂ ತಡಿಯಮ್ಮ, ಅಲ್ಲೇ ಚಿಕನ್ ಅಂಗಡಿ ತೆಗಿ ಹ್ಞೂ ಇರ್ತಾನೇನೋ ಯಾರಿಗಾನ ಹೇಳ್ ಕಳಿಸ್ತೀನಿ. ಹ್ಞೂ ಹೋಗಕ್ಕ, ಹೇಳ್ ಕಳ್ಸೋಗು. ಹ್ಞೂ ಸರಿ ಕಣೆ ಅಮ್ಮಯ್ಯ, ನಾನು ನಮ್ಮ ಅಜ್ಜಿಗೆ ಹೇಳ್ತೀನಿ ಚಿಕನ್ ತಾಬ ಅಂತ, ನಮ್ಮ ಅಜ್ಜಿ ಅಂಬುತ್ತು ನೋಡ್ತೀನಿ. ಹ್ಞೂ ಹೋಗಿ ತರ್ಸೋಗು, ಏನಾಗಲ್ಲ, ಏನು ವಾರ ವಾರ ತಿಂದ್ರು ಏನಾಗಲ್ಲ, ಇವಾಗ ಕೈ ಸುಳ್ಳು ಸುಳ್ಳಾದ್ರೆ ಹೇಳ್ತಾಳೆ.
ಅಯ್ಯೋ, ಅವ್ರ ಹೇಳೋರ್ ಬಗ್ಗೆ ಎಲ್ಲ ತಲೆ ಕೆಡಿಸಬಾರ್ದು, ಸುಮ್ಮನೆ ಅನ್ಬೇಕು, ಸುಮ್ಮನೆ ಬಕ್ಕಣೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಮನೆಗೆ ವಾರ ವಾರ ಮಟನು ಚಿಕನು ಮಾಡ್ತಿರ್ತೀವ ಭಾನುವಾರ ಬಂದರೆ. ಅದಕ್ಕೆ ಕೆರೆಗಳರೆಲ್ಲ ಬರ್ತಾರೆ, ಮಳೆಜೇನಿ ಮಳೆಜೇನ ಅಂತ. ಈ ಅಮ್ಮ ನೀಲಮ್ಮಗೆ ನಾವು ವಾರ ವಾರ ತಿಂಬತ್ಕೆ ಇಪ್ಪಟ್ಟು ಬೇಸಿಗೆ ಬ ಗಾಲ ಬಂತು, ಇಪ್ಪಟ್ಟು ತಿನ್ಬಾರ್ದು, ಅದು ಜಾಸ್ತಿ ಈಟು ಅಂತ ಹೇಳ್ತಾಳೆ ಅಮ್ಮ. ಈ ಅಮ್ಮ ಅಂತಾರೆ ಇದ್ದರೆ ನಿಮ್ಮೂರಾಗೂ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.